ಹಿಂದೂಗಳು ಯಾರದೇ ಹೆಣ್ಮಕ್ಳನ್ನ ಜಕ್ಕೊಂಡು ಬಂದು ಕೆಟ್ಟ ಕೆಡಿಸಲ್ಲ. ಏನಾರು ಎಲ್ಲರೂ ಹಿಂದೂಗಳು ಯಾರನ್ನ ಮಾಡ್ಯಾರೇನಪ್ಪ? ನಾವು ಹಿಂದೂಗಳು ಯಾರ್ದಾರ ಮನೆ ಸುಡು ಕೆಲಸ ಮಾಡೀವ? ನಾವು ಯಾವ್ದಾರ ಹಿಂದೂ ಒಬ್ಬ ಹುಡುಗ ಮುಸ್ಲಿಂ ಹುಡುಗಿನ ತಂದು ಅತ್ಯಾಚಾರ ಮಾಡಿ ನದಿ ದಂಡಿಗೆ ಫ್ರಿಜ್ನಲ್ಲಿ ನಮ್ಮ ಹಿಂದೂಗಳು ಹಾಕಿದಾರ ನೋಡ್ರಿ. ಎಲ್ಲಿ ತನ ಈ ಸಮಾಧಾನ ನೀವು ಇರ್ತೀರಿ? ದೇಶದಲ್ಲಿ ನಮ್ಮ ಭವಿಷ್ಯ ಇಲ್ಲ. ಹುಬ್ಬಳ್ಳಿ ಅಲ್ರಿ, ಆ ಹೆಣ್ಮಕ್ಳಿಗೆ ಯಾರು ನಮ್ಮ ಹುಬ್ಬಳ್ಳಿ ಒಳಗೆ ಹೆಣ್ಮಕ್ಳು ಏನ್ರಿ PSI ಅವರು? ಹೆಸರು ಚಲೋ ಐತೆ ನೋಡಿ, ಅನ್ನವನ್ನು ಕೊಡುವಂಥ ಕಾಶಿ ವಿಶ್ವನಾಥನ ಧರ್ಮ ಪತ್ನಿ ಹೆಸರು ಅನ್ನಪೂರ್ಣೇಶ್ವರಿ. ಆ ಹೆಣ್ಮಕ್ಳಿಗೆ ಶಬಾಷ್ ಅನ್ಬೇಕು ನಾವೆಲ್ಲ. ಹಂಗೆ ನೀವು ಗಂಡಸರು ಪೊಲೀಸರು ತಯಾರಾಗ್ರಿ, ಹೊಡಿರಿ ಸುಳ್ಳು ಮಕ್ಕಳಿಗೆ. ಏನು ಮಾಡ್ತಾನೆ ಸಿದ್ದರಾಮಯ್ಯ? ಏನು ಕಿಶ ನಮ್ಮ ಆದ್ರ ಭಾಳ ಆದ್ರೆ ನಿಮ್ಮನ್ನ ರಾಣಿಬೆನ್ನೂರಿನಿಂದ ಬಿಜಾಪುರ ಟ್ರಾನ್ಸ್ಫರ್ ಮಾಡ್ಬೋದು, ಬಿಜಾಪುರನಿಂದ ಕಲಬುರಗಿಗೆ ಟ್ರಾನ್ಸ್ಫರ್ ಮಾಡ್ಬೋದು. ನಿಮ್ಮನ್ನ ಸಸ್ಪೆಂಡ್ ಮಾಡ್ಲಿಕ್ಕೂ ಬರೋದಿಲ್ಲ. ನೀವು ಯಾರ್ಯಾರು ಈ ಕಾರಣದಿಂದ ಸಸ್ಪೆಂಡ್ ಅಥವಾ ಏನಾದರೂ ಡಿಮೋಷನ್ ಆದ್ರೆ ನಾಳೆ ಕಾಂತೇಶಂದು ನಮ್ಮ ಸರ್ಕಾರ ಬರ್ತೈತೆ ಕರ್ನಾಟಕದಾಗ. ಎರಡು ಇದನ್ನ ಜಿಗಿಸಿ PSI ಆಯ್ತಂದ್ರೆ DSPನೇ ಮಾಡ್ತೀವಿ ಪ್ರಮೋಷನ್. ಯಾರು ಹಿಂದೂಗಳನ್ನ ಗಟ್ಟಿಯಾಗಿ ನಮ್ಮ ಪೊಲೀಸರು ಹಿಡಿತಾರ, ನೀವು ಎಲ್ಲ ಲಿಸ್ಟ್ ಮಾಡಿಡ್ರಿ. ಯಾವ ಪೊಲೀಸ್ ಅಧಿಕಾರಿಗಳು ಪಾಪ ಭಾಳ ನನ್ನ ಮ್ಯಾಗಂತೂ ಭಾಳ ಪ್ರೀತಿ ಅದಾರ ಪೊಲೀಸರು. ಎರಡು ಥರ ಪೊಲೀಸರು ಪ್ರೀತಿ ಅದಾರ. ಒಂದು ನನ್ನ ಅಭಿಮಾನಿಗಳ, ನಾನು ಹಿಂದೂ ಪರವಾಗಿ ಮಾತಾಡೋಕ್ಕೆ ಯಾವ ಮಗನ ನೀನು ಅಂಜಿಕೆ. ನಾ ವಿಧಾನಸಭೆದಾಗೆ ಮಾತಾಡೀನಿ, ಸ್ಪೀಕರ್ ಮುಂದೆ ಮಾತಾಡೀನಿ, UT Khader ಮುಂದೆ. ಅವ್ರು ಹೇಳಿದೆ UT ಖಾದರ್ಗೆ ಆಯ್ತು ಮುಗಿಸಿ ಯತ್ನಾಡ್ರಿ ಅಂದ್ರು. ಎಲ್ಲ ಅಧ್ಯಕ್ಷರೇ ಭಾಳ ಚರ್ಚೆ ಮಾಡ್ಬೇಕು. ಸುಲ್ತಾನ್ ಯಾರು ಹಿಂದುಳಿದ ಸಮಾಜವನ್ನ ಎತ್ತಿ ಹಿಡಿತಾರ ಅವ ಯಾವುದೇ ಜಾತಿ ಅವ ಇರಲಿ, ಅವನ ಲೀಡರು, ಅವನಿಗೆ ಓಟ್ ಹಾಕೋದು ಕಲೀರಿ. ಇವತ್ತೇನಾಗೈತಿ, ರೊಕ್ಕ ಭಾಳ ಆಗೈತಿ ಎಲ್ಲ ಪಾರ್ಟ್ಯಾಗ. ಮತ್ತು ಮುಖ್ಯಮಂತ್ರಿ ಆದ್ರೆ ಒಂದು 2-3 ಸಾವಿರ 4 ಸಾವಿರ ಕೋಟಿ ಇಲ್ಲಾರ್ದು ಇಳಿದೇ ಇಲ್ಲ ಮಕ್ಕಳು ಯಾರು. ರೊಕ್ಕ ಮಾಡೋದೈತಿ ದುಬೈದಾಗ, ಮಸ್ಕತ್ನಾಗ, ಎಲ್ಲೆಲ್ಲ ಆಸ್ತಿ ಮಕ್ಕಳದು ಇರೋದು. ಆ ದುಬೈದಾಗ ಆಸ್ತಿ ಮಾಡಿದ್ದು ಯಾರು ಹೊಳ್ಳಿ ಕೊಡ್ತಾರೆ? ಹಾಂ, ಅಲ್ಲಿ ಹೋಗಿ ಆಸ್ತಿ ಮಾಡ್ಯಾರ ನಮ್ಮವರು. ಇಲ್ಲಿ ಭಾಷಣ ಮಾಡ್ತಾರ, ಭ್ರಷ್ಟ ಕಾಂಗ್ರೆಸ್ ವಿರುದ್ಧ ಉಗ್ರ ಹೋರಾಟ. ರಾತ್ರಿ DK Shivakumar ಮನ್ಯಾಗನೇ ಇರ್ತಾರ.
ಮುಂಜಾನೆ 5 ಗಂಟೆಗೆ ಸಿದ್ದರಾಮಯ್ಯ ಮನೆಗೆ ಇರ್ತಾರ. ಆದ್ರೆ ಪಾಪ ಸಿದ್ದರಾಮಯ್ಯರು 5 ಗಂಟೆಗೆ ಕೇಳೋದಿಲ್ಲ, ಅವ್ರು 9 ಗಂಟೆಗೆ ಹೇಳ್ತಾರ. ಅದಕ್ಕೆ ಕತ್ತು ಮುಗಿದ್ರಾಗ ಇವ್ರು ಹೊರಗೆ ಹೋಗ್ಬೇಕಾಗಿರ್ತದೆ, ಸಿದ್ದರಾಮಯ್ಯವ್ರು ಎದ್ದಿರೋದಿಲ್ಲ. ಹಿಂದ್ರಗಡೆ ಸಿದ್ದರಾಮಯ್ಯವ್ರು ಫೋನ್ ಮಾಡ್ಲತ್ತಾರ, ಮುಂಜಾನೆ ಬಂದಿದ್ದೀವ್ರಿ ನಿಮ್ಮ ಮನೆಗೆ, ತಾವು ಭಾಳಷ್ಟು ದಣಿವೆ ಆಗೈತೆ ಮಕ್ಕೊಂಡಿದ್ರಿ, ಅದಕ್ಕೆ ನಮ್ಮದೊಂದು ಟ್ರಾನ್ಸ್ಫರ್ ಇತ್ತು, ನಮ್ಮದೊಂದು ಟೆಂಡರ್ ಇತ್ತು. ಈ ಕೆಲಸ ಮಾಡುವಂಥ ರಾಜಕಾರಣಿಗಳು ಎಲ್ಲ ಪಾರ್ಟ್ಯಾಗ ಸೇರಿಬಿಟ್ಟಾರ ಬಂಧುಗಳೇ. ಎಲ್ಲಿ ಹೊರಗೆ ಹಾಕ್ತಾರ, ನಮ್ಮಂಥವ್ರನ್ನ ಹೊರಗೆ ಹಾಕ್ಬಿಡ್ತಾರೆ. ಈಶ್ವರಪ್ಪನವ್ರು ಹೊರಗೆ ಹಾಕ್ಲಾಕ ಏನು ಕಾರಣಪ್ಪ? ಯಾರು ಬಲ್ಲೆ ಮಾಡಿ, ಯಾರು BJP ನೋಡು, BJP ಕಟ್ಟದವ್ರು ನಾವೇ ಇದೀವಿ. ಯಡಿಯೂರಪ್ಪನ ಕಾರಿಗೆ ಪೆಟ್ರೋಲ್ ಹಾಕಿದವ್ರು ನಾನೇ ಇಲ್ಲಿ ನಿಂತೀನಿ. ಯಡಿಯೂರಪ್ಪ ಕಾರಿಗೆ ಡೀಸೆಲ್ ಹಾಕ್ಲಕ್ಕೆ ರೊಕ್ಕ ಇದ್ದಿದ್ದಿಲ್ಲ. ಅವಾಗ ನಾವೇ ನಮ್ಮ ಕಾರ್ ಕೊಟ್ಟು ಕಳಿಸ್ತಿದ್ವಿ ನಾವು. ಅದು ಬಾಡಿಗೆ, ನಮ್ಮದು ಕಾರ್ ಇರಲಿಲ್ಲ, ನಾವು ಸೈಕಲ್ ಮ್ಯಾಗ ಅಡ್ಡಾಡ್ತಿದ್ವಿ. ಅವ್ರೊಬ್ಬರೇ ಸೈಕಲ್ ಮ್ಯಾಗ ಅಡ್ಡಾಡಲ್ಲ, ಈ ಈಶ್ವರಪ್ಪನವ್ರು ಹಿಡಿದು ಎಲ್ಲರೂ ಸೈಕಲ್ ಮ್ಯಾಗ ಅಡ್ಡಾಡ್ದವ್ರೆ. ಈಗೆಲ್ಲ ಚಲೋ ಚಲೋ ಗಾಡ್ಯಾಗ ಅಡ್ಡಾಡಕತ್ತೀವಿ. ಅದು ಯಾಕಂದ್ರೆ ನಿಮ್ಮ ಪುಣ್ಯ. ನಾನು ನಿಮ್ಮ ಲೂಟಿ ಮಾಡಿ ಏನೋ ಮಾಡ್ಕೊಂಡಿಲ್ಲ. ನಾವು ಸಣ್ಣ ಸಲಗ ಇದೀವಿ ಬಂಧುಗಳೇ. ನಾವೆಲ್ಲ ಗುರುಗಳ ಸಾಕ್ಷಿಯಾಗಿ ನಾವು ಬರೇ ಒಂದು ನಮ್ಮ ಹೆಣ್ಮಗಳ ಬಗ್ಗೆ ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಎಷ್ಟು ಹಿಂದೂಗಳ ಮೇಲೆ ದಲಿತರ ಮೇಲೆ ದೌರ್ಜನ್ಯ ಆಗಿದೆ, ಇದನ್ನೆಲ್ಲ ನಾವು ಲಿಸ್ಟ್ ಇಟ್ಟೀವಿ. ಕೆಲವು ಮಂದಿಗೆ ಕಲ್ಪನೆ ಐತಿ, ಇವೇನು ಯತ್ನಾಳ್ ಏನಾಗ್ತಾನೆ, ಕಾಂತೇಶ್ ಏನಾಗ್ತಾನೆ ಅಂತೇಳಿ. ಹಂಗೆ ವಾತಾವರಣ ಕರ್ನಾಟಕದಾಗ ಇಲ್ಲ. ಮುಗ್ಧ ಜನ, ನಾನು ಎಲ್ಲಿ ಹೋಗ್ತೀನಿ ಹಳ್ಳಿಗೆ, ನಾನು ಯಾವುದೋ ಲಗ್ನಕ್ಕೆ ಹೋದ್ರ ಆ ಸಮೀಪದ ಹಳ್ಳಿಗಳ ಜನ ರೋಡಿಗೆ ಬಂದು ನಿಂತು ಎರಡೆರಡು ತಾಸು ನಿಂತು ನಮ್ಮ ತಮ್ಮ ಊರಿಗೆ ಕರ್ಕೊಂಡು ಹೋಗಿ, ಯತ್ನಾಳ್ರೆ ಹಿಂದುತ್ವ ಸಲುವಾಗಿ ನಾವು ಪ್ರಾಣ ಕೊಡ್ಲಾಕ್ತಾ ಇದ್ದೀವಿ, ನೀವು ಏನು ನಿರ್ಣಯ ಮಾಡ್ತೀರ ಅದಕ್ಕೆ ನಾವು ಗಟ್ಟಿ ಇದೀವಿ ಅನ್ನೋಂಥದ್ದು ಇವತ್ತು ಕೂಗು ಬರ್ತಾ ಇದೆ ನೋಡ್ರಿ. ಇವತ್ತು ಎಷ್ಟು ಅನ್ಯಾಯ ಆಗ್ತಾಯಿದೆ. ಪೊಲೀಸ್ ನೇಮಕಾತಿ ಆಗಿಲ್ಲ 4 ವರ್ಷದಿಂದ. ಮೊನ್ನೆ ಪರಮೇಶ್ವರ್ ಬಂದು ಕೂತಿದ್ರು ನನ್ನ ಬಲ್ಲಿ ವಿಧಾನಸಭೆ. ನಾ ಹೇಳ್ದೆ, ಏನು ಪರಮೇಶ್ವರ್ ಪಾಪ 4-5 ವರ್ಷದಿಂದ ನಮ್ಮ PS ಏನು ಪೊಲೀಸರು ನೇಮಕಾತಿಗಾಗಿ ಇಲ್ಲ, ಅದನ್ನು ನಾವು ಆದಷ್ಟು ಜಲ್ದಿ ಮಾಡ್ತೀವಿ ಅಂತ ಹೇಳಿದ್ರು. KPSC ಒಳಗೆ ಏನು ನಡೀಲಕತ್ತದ? ಎಲ್ಲಿ ಹಳ್ಳಿಯಾಗಿನ ಒಬ್ಬ kannada ಕಲಿತ ಮಗನಿಗೆ ಇವತ್ತು KPSCಯಲ್ಲಿ ತಹಸೀಲ್ದಾರ್ AC ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಂಗ್ಲೀಷ್ನಾಗ ಒಂದು ಪೇಪರ್ ಬೇರೆ, ಕನ್ನಡದ ಒಂದು ಪೇಪರ್ ಬೇರೆ. ಯಾಕಂದ್ರೆ ದೊಡ್ಡ ದೊಡ್ಡವ್ರ ಮಂದಿ ಮಕ್ಕಳೆಲ್ಲ ಇಂಗ್ಲೀಷ್ ಕಲ್ತಿರ್ತಾರ, ಅವರೆಲ್ಲ ಉತ್ತರ ಸರಿಯಾಗಿ ಕೊಡ್ತಾರೆ. ಅದೇ ಇಂಗ್ಲೀಷ್.